ತಾಲೂಕಾ ಸಂಚಾಲಕರಾಗಿರ್ತಕ್ಕಂಥ ಮಹೇಶ್ ಕೋಟಿಯವರು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಪ್ರಮುಖವಾಗಿ ಇವತ್ತು ಏನು ಒಂದು ಕಾಲದಲ್ಲಿ ವೈಚಾರಿಕತೆಗೆ ನೆಲೆಯಾಗಿರ್ತಕ್ಕಂಥ ಮಂಗಳೂರು ಅದನ್ನು ಕೋಮುವಾದಿ ಕೇಂದ್ರವನ್ನಾಗಿಸಿದ ಬಿಜೆಪಿ ಮತ್ತು RSS ಇವತ್ತು ರೈತ ಚಳವಳಿ ಮತ್ತು ದಲಿತ ಚಳವಳಿ ಮತ್ತು ವೈಚಾರಿಕತೆ ನೆಲವಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯನ್ನು ಅದು ಕೋಮುವಾದೀಕರಣಗೊಳಿಸಿ ಅಲ್ಲಿ ಕೋಮುವಾದನ ಹಬ್ಬಿಸಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಜಾತ್ಯತೀತ ಪರಂಪರೆ ಮತ್ತು ಸೌಹಾರ್ದತೆಯನ್ನು ನಾಶ ಮಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿ ಕೋಮುವಾದಿ ನೆಲೆಯನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಇವತ್ತು RSS ಮತ್ತು BJP ಮಾಡ್ತಾ ಇದೆ. ಕಳೆದ ಹಲವಾರು ಅಂದರೆ ಕಳೆದ ಸಲ ನಾಗಮಂಗಲ ಗಣೇಶ್ ಮೂರ್ತಿಯ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಕೋಮು ಗಲಭೆ ಆಗಿರ್ಬೋದು, ಅಥವಾ ಕೆರಗೋಡದಲ್ಲಿ ಹನುಮ ಧ್ವಜ ವಿವಾದವಾಗಿರ್ಬೋದು, ಮತ್ತೆ ನಂಜೇಗೌಡರು ಕುರಿಗೌಡ ಅಂತಕ್ಕಂಥದ್ದು ಸೃಷ್ಟಿ ಮಾಡ್ತಕ್ಕಂಥದ್ದು, ಇವೆಲ್ಲನೂ ನೋಡಿದಾಗ ಅಲ್ಲಿ ಸೌಹಾರ್ದತೆಗೆ ಹೆಸರಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆ, ಅಲ್ಲಿ ರೈತರು ಶೂದ್ರ ಸಂಸ್ಕೃತಿ ಹೊಂದಿರತಕ್ಕಂಥವ್ರು, ಶ್ರಮಜೀವಿಗಳು ಅಂತ ನೆಲದಲ್ಲಿ ಇವತ್ತು ಕೋಮುವಾದಿಗಳು ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತಾ ಇವೆ. ಇವತ್ತು ಮದ್ದೂರದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಮದ್ದೂರದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎರಡೂ ಸಮುದಾಯಗಳು ಇವತ್ತು ಅಲ್ಲಿ ಸಹನ ರೀತಿಯಿಂದ ಒಂದು ವಾತಾವರಣ ಸೃಷ್ಟಿ ಮಾಡದೆ ಇವತ್ತಲ್ಲಿ ಪ್ರಚೋದನೆಗೆ, ಗಲಭೆಗೆ ಪ್ರಚೋದನೆ ಕೊಡ್ತಕ್ಕಂಥದ್ದು, ಹಿಂಸೆಗೆ ಉತ್ತೇಜನ ಕೊಟ್ಟಿರ್ತಕ್ಕಂಥದ್ದು, ಎರಡೂ ಸಮುದಾಯದ ಯುವಕರಲ್ಲಿ ವಿಷ ಬೀಜಗಳನ್ನು ಬಿತ್ತಿ ಇವತ್ತೇನಪ್ಪ ಅಂದರೆ ಮದ್ದೂರದಲ್ಲಿ ಇಡೀ ರಾಷ್ಟ್ರದಲ್ಲಿ ಏನಪ್ಪ ಅಂದರೆ ಕೆಟ್ಟ ಹೆಸರ್ತಕ್ಕಂಥ ಒಂದು ಇನ್ಸಿಡೆಂಟ್ ಅಲ್ಲಿ ನಡೆದ ಇರ್ತಕ್ಕಂಥದ್ದು. ವಿಶೇಷವಾಗಿ ಇವತ್ತು ಈ ಘಟನೆಗಳನ್ನು ಬಳಸಿಕೊಂಡು ರಾಜಕೀಯ ಪಕ್ಷಗಳು ಅಲ್ಲಿ ಎರಡು ಕೋಮಿನವರಿಗೆ ಕರೆದು ಶಾಂತಿಯ ವಾತಾವರಣ ಮೂಡಿಸುವ ಹಾಗೆ ವಾತಾವರಣ ಮೂಡಿಸದೆ ಆ ಒಂದು ಘಟನೆಯ ಸದುಪಯೋಗ ಪಡ್ಕೊಂಡು ಇವತ್ತು ರಾಜಕೀಯ ತಮ್ಮ ಸದುದ್ದೇಶಕ್ಕೆ ಪಡೆದುಕೊಂಡು ಏನಂತಂದ್ರೆ ಅಲ್ಲಿ ವಾತಾವರಣ ಮತ್ತಷ್ಟೇನಪ್ಪ ಹದಗೆಡಲು ಇವತ್ತು BJPRSS ಕಾರಣ ಆಗಿರ್ತಕ್ಕಂಥದ್ದು. ಇವತ್ತು ಒಂದ್ ಕಡೆ ಏನಂತಂದ್ರೆ ಎಲ್ಲೆಡೆ ಏನಪ್ಪ ಅಂದ್ರೆ ಅದು ಹೆಣ ಬಿದ್ದರ ಹದ್ದುಗಳಿಗೆ ಹಬ್ಬ ಅಂತ, ಆಮೇಲೆ ಎಲ್ಲೆಡೆ ಕೋಮು ಗಲಭೆ ಆದ್ರೆ RSS BJPಗೆ ಒಂದು ಸ್ವರ್ಗ ಸಿಕ್ಕಂಗೆ ಅದೇನೇ ಉಪಯೋಗ ಮಾಡಿಕೊಂಡು ಇವತ್ತೇನಂತಂದ್ರೆ ಮದ್ದೂರದ ಇನ್ಸಿಡೆಂಟ್ ಏನಂತಂದ್ರೆ ಇವತ್ತು ಹಲವಾರು ಯುವಕರಿಗೆ ಏನಪ್ಪ ಅಂದ್ರೆ, ಇನ್ನೋಸೆಂಟ್ ಯುವಕರಿಗೆ ಏನಪ್ಪ ಅಂದ್ರೆ ಇವತ್ತು ಅಲ್ಲಿ ಬಲಿಪಶು ಮಾಡ್ತಕ್ಕಂಥದ್ದು ಘಟನೆಗಳು ಇವತ್ತು ನಾವು ಕಾಣ್ತಾ ಇದ್ದೇವೆ. ಇವತ್ತು ಈ BJP ಮತ್ತು RSS ಪಕ್ಷಗಳಿಗೆ ಇವತ್ತು ಎಲ್ಲಿ ನೋಡಿದ್ರೆ ಏನಪ್ಪ ಅಶ್ಲೀಲ ಶಬ್ದಗಳಿಂದ ಮಾತಾಡ್ತಕ್ಕಂಥದ್ದು. ಇವತ್ತು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ CT Ravi ಅನ್ನತಕ್ಕಂಥವ್ರು ಒಂದು ಸಂಪುಟದಲ್ಲಿ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾತಾಡ್ತಕ್ಕಂಥ ಮಾತುಗಳು, ಅವು ಎನ್ ರವಿಕುಮಾರ್ ಅವರು ಇಲ್ಲಿಯ ಗುಲ್ಬರ್ಗಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮಾಡ್ತಾ ಇರ್ತಕ್ಕಂಥ ಮಾತುಗಳು ಮತ್ತು ರಾಜ್ಯದ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಳಿನಿಯ ಇವರಿಗೆ ಕಾರ್ಯದರ್ಶಿಯವರಿಗೆ ಮಾತಾಡ್ತಕ್ಕಂಥ ಮಾತುಗಳು, ಇವೆಲ್ಲನೂ ನೋಡಿದಾಗ ಇವರಿಗೆ ಏನಪ್ಪ ಅಂತಂದ್ರೆ ನಮ್ಮ BJP ಪಕ್ಷ ಮತ್ತು RSS ಒಂದು ಸಾಂಸ್ಕೃತಿಕ ಹಿನ್ನೆಲೆ ಬಂದಿರತಕ್ಕಂಥದ್ದು ಅಂತಕ್ಕಂಥದ್ದು ಇವತ್ತೆಲ್ಲವೂ ಏನಪ್ಪ ಅಂದ್ರೆ ಸುಳ್ಳಾಗಿರ್ತಕ್ಕಂಥದ್ದು. ಇವತ್ತು ಕರ್ನಾಟಕ ರಾಜ್ಯ ಇದು ಏನಪ್ಪ ಅಂದ್ರೆ 12ನೇ ಶತಮಾನದಲ್ಲಿ ಇಲ್ಲಿ ಏನಪ್ಪ ಅಂದ್ರೆ ಧಾರ್ಮಿಕ ಕ್ರಾಂತಿ ಮುಖಾಂತರ ಸಾಮಾಜಿಕ ಕ್ರಾಂತಿ ಮಾಡಿರ್ತಕ್ಕಂಥ ಬಸವಣ್ಣನವರು ಇಲ್ಲಿ ಒಂದು ಹೊಸ ಯುಗವನ್ನೇ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆದರೆ ಇವತ್ತು ಜಾತಿಯ ನಂದನ್ನು ಏರಿಸಿಕೊಂಡಿರ್ತಕ್ಕಂಥವ್ರು ಇವತ್ತು ಬಸವಣ್ಣನವರ ಸಿದ್ಧಾಂತಗಳಿಗೆ ಏನಪ್ಪ ಅಂದ್ರೆ ಕೊಡ್ಲಿ ಪೆಟ್ಟ ಬೀರ್ತಕ್ಕಂಥ ಹಲವಾರು ವಿಷಯಗಳೇನಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದು. ಇವತ್ತೇನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಕನ್ನಡದ ನೆಲವನ್ನು, ಕನ್ನಡದ ದನಿಯನ್ನು ಗಟ್ಟಿಯಾಗಿ ಬೆಳೆಸ್ತಕ್ಕಂಥ ಬೂಕರ್ ಪ್ರಶಸ್ತಿ ಪಡೆದಿರ್ತಕ್ಕಂಥ ಶ್ರೀಮತಿ ಭಾನು ಮುಸ್ತಾಫ್ ಅವರವರ ಈ ನಾಡಿನ ದಸರಾ ಹಬ್ಬದ ಉದ್ಘಾಟನೆ ಮಾಡಕ್ಕೆ ಬಂದ್ರ ಇವರಿಗೇನಪ್ಪ ಅಂದ್ರೆ ಬೆಂಕಿ ಬೀಳ್ತಕ್ಕಂಥದ್ದು. ಇವೆಲ್ಲನೂ ನೋಡಿದಾಗ ಇವ್ರು ಏನು ಮಾಡಲು ಹೊರಟಿದ್ದಾರೆ ಅಂತಕ್ಕಂಥದ್ದು ಇವತ್ತು ನಾವು ನೋಡ್ಬೇಕಾಗಿದೆ. ಇವತ್ತೇನಂತಂದ್ರೆ ಇವೆಲ್ಲನೂ ಕೋಮುವಾದಿ ವಿಚಾರಗಳನ್ನು, ಕೋಮುವಾದಿ ಸಂಘಟನೆಗಳನ್ನು ಮತ್ತು ಕೋಮುವಾದಿ ಶಕ್ತಿಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಹಿಮ್ಮೆಟ್ಟಿಸ್ಬೇಕು, ಇವ್ರಿಗೆ ಹಿಂದೆ ಕಳಿಸ್ಬೇಕು, ಇವಕ್ಕೇನಪ್ಪ ಅಂದ್ರೆ ಪ್ರತಿರೋಧ ಒಡ್ಬೇಕಂತಕ್ಕಂಥ ಒಂದು ಯಾವುದಾದ್ರು ಶಕ್ತಿ ಇದ್ರ ಅದು ಈ ರಾಜ್ಯದಲ್ಲಿ ಸುಮಾರು 5 ದಶಕಗಳ ಕಾಲ ಏನು ದಲಿತ ಚಳವಳಿ ಮತ್ತು ರೈತ ಚಳವಳಿ ಮತ್ತು ಭಾಷಾ ಚಳವಳಿಗಳು ಇವುಗಳೇನಪ್ಪ ಅಂದ್ರೆ ಒಂದೇ ವೇದಿಕೆ ಮೇಲೆ ಬರಬೇಕು. ನಾವು ಮಾಧ್ಯಮದ ಮುಖಾಂತರ ಈ ಒಂದು ದಲಿತ ಚಳವಳಿ ಮತ್ತು ರೈತ ಚಳವಳಿಯ ಮತ್ತು ಭಾಷಾ ಚಳವಳಿಯ ನಾಯಕರಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ಒಂದೇ ವೇದಿಕೆ ಮೇಲೆ ಬಂದು ಇವತ್ತೇನು ಕರ್ನಾಟಕದಲ್ಲಿ ಏನು ಸೌಹಾರ್ದ ಅದು ಪರಂಪರೆ ಉಳಿಸಬೇಕಾದ್ರ ಇವತ್ತು ದಲಿತ ಚಳವಳಿ, ರೈತ ಚಳವಳಿ, ಭಾಷಾ ಚಳವಳಿ ಮತ್ತು ಪ್ರಗತಿಪರ ವಿಚಾರವಂತರು ಮತ್ತು ಸಾಹಿತ್ಯಗಳು ಒಂದ್ ಕಡೆ ಸೇರ್ಬೇಕಾಗ್ತದೆ. ಅವಾಗ ಏನಪ್ಪಾ ಅಂತಂದ್ರೆ ನಾವು ಇವತ್ತು ಈ ಕರ್ನಾಟಕದ ಒಂದು ಸಂಸ್ಕೃತಿ, ಕರ್ನಾಟಕದ ಒಂದು ಪರಂಪರೆ ಉಳಿಸೋಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಾಗ ಏನಪ್ಪಾ ಅಂದ್ರೆ ಇವತ್ತು ದಾರಿ ತಪ್ಪಿರ್ತಕ್ಕಂಥ ಯುವಕರು ಕೂಡ ಅಂತಂದ್ರೆ ಇವತ್ತು ಅವರು ವಿಚಾರ ಮಾಡ್ಬೇಕಾಗ್ಯದ. ಇವತ್ತೇನಂತಂದ್ರೆ ಇವತ್ತು ಏನಂದ್ರೆ ಆರ್ ಅಶೋಕ್ ಅಂತಂದ್ರು, ಸಿ.ಟಿ. ರವಿ ಅಂತಕ್ಕಂಥವ್ರು ಬಿಜೆಪಿಯ ಪ್ರಮುಖ ನಾಯಕರಾಗಿರ್ತಕ್ಕಂಥ, ವಿರೋಧ ಪಕ್ಷದ ಆಗಿರ್ತಕ್ಕಂಥವ್ರು ನೀವು. ಇವತ್ತು ಏನಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಬೆಳೆ ಹೆಚ್ಚಾಗಿದೆ. ಇವತ್ತು ನೆರೆ ಬಂದು ಏನಪ್ಪ ಅಂದ್ರೆ ರೈತರಿಗೆ ಏನಪ್ಪ ಅಂದ್ರೆ ಬೆಳೆದಿರ್ತಕ್ಕಂಥ ಬೆಳೆ ಹಾಳಾಗಿದೆ. ರೈತರ ಸಾಕಿರ್ತಕ್ಕಂಥ ದನಗಳು ಏನಪ್ಪ ಅಂದ್ರೆ ಕೊಚ್ಕೊಂಡು ಹೋಗಿರ್ತಕ್ಕಂಥದ್ದು. ರೈತರು ಇವತ್ತು ಕಂಗಾಲಾಗಿದ್ದಾರೆ. ಎಲ್ಲಿ ಉತ್ತರ ಕರ್ನಾಟಕದಾಗ ಎಲ್ಲೆಲ್ಲ ಬಂದು ಏನಪ್ಪ ಅಂದ್ರೆ ಎಷ್ಟು ಹಾನಿಯಾಗಿದೆ ರೈತರಿಗೆ, ಏನಾಗಿದೆ ಅಂತಕ್ಕಂಥದ್ದು ಬಂದು ನೋಡಿದ್ದೀರಾ? ಇಲ್ಲ. ಎಲ್ಲೆಲ್ಲ ಏನಾರ ಆಯ್ತು, ಗಣೇಶ ವಿಸರ್ಜನೆ ಆದ ಬಳಿಕ ಏನಪ್ಪ ಅಂದ್ರೆ ಜಗಳ ಆಯ್ತು, ಕಲ್ಲು ತೂರಾಟ ಆಯ್ತು. ಅಲ್ಲಿ ಏನಪ್ಪ ಅಂದ್ರೆ ನಿಂತು ಸಿದ್ದರಾಮಯ್ಯ ಅವರು ತಲೆ ಕಡಿಬೇಕು, ಅವರು ತಲೆ ಕಡಿಬೇಕು, ಟಿಪ್ಪು ಸುಲ್ತಾನ್ ಮಾಡ್ದಂಗೆ ಇವ್ರಿಗೆ ಮಾಡ್ಬೇಕು ಅಂತಕ್ಕಂಥ ಪ್ರಚೋದನಾತ್ಮಕ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಏನಪ್ಪ ಅಂದ್ರೆ ಕೂಡಲೇ ಬಂದ್ ಮಾಡಬೇಕು. ಇದಕ್ಕೆ ಬಂದ್ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಇವತ್ತು ಒಂದು ಹೊಸ ಶಕ್ತಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಕರ್ನಾಟಕ ರಾಜ್ಯದ ಎಲ್ಲ ಹಿತೈಷಿಗಳಿಗೆ ಏನಪ್ಪ ಅಂತಂದ್ರೆ ಅದು ದಲಿತ ಚಳವಳಿ ಆಗಿರ್ಬೋದು, ರೈತ ಚಳವಳಿ ಆಗಿರ್ಬೋದು, ಪ್ರಗತಿಪರ ವಿಚಾರವಂತರಾಗಿರ್ಬೋದು, ಇವತ್ತು ಸಾಹಿತಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ನಾವೆಲ್ಲರೂ ಒಂದ್ ಕಡೆ ಸೇರಿ ಇವತ್ತ ಕರ್ನಾಟಕದ ಒಂದು ಪರಂಪರೆ ಉಳಿಸಬೇಕು. ಇದು ಕೋಮುವಾದೀಕರಣದಿಂದ ನಾವೇನಪ್ಪ ಮುಕ್ತ ಮಾಡಬೇಕು ಅಂತಕ್ಕಂಥ ಒಂದು ವಿಷಯ ಇವತ್ತು ಮಾಧ್ಯಮದ ಮೂಲಕ ಕರ್ನಾಟಕದ ನಾಡಿನ ಜನತೆಗೆ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮನವಿ ಮಾಡಿಕೊಡ್ತೇವೆ.